College life is golden life ಅಂತ ಹೇಳ್ತಾರೆ. ಅದು ಅಕ್ಷರಶಃ ನಿಜ. ಯಾಕಂದ್ರೆ ಹದಿನಾರರಿಂದ ಇಪ್ಪತ್ನಾಲ್ಕರ ವಯಸ್ಸಿದೆಯಲ್ವಾ, ಈ ವಯಸ್ಸಲ್ಲಿ ಯುವಕ ಯುವತಿಯರು ತಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ತಾರೆ. ಅದರಲ್ಲೂ ಇಂಟರ್ ಕಾಲೇಜ್ ಫೆಸ್ಟ್ ನಲ್ಲಿ ಕಿಕ್ಕಿರಿದು ಸೇರ್ತಾರೆ. ಅಕ್ಟೋಬರ್ ಮೂವತ್ತು, ಮೂವತ್ತೊಂದು ಎರಡು ದಿನಗಳ ಕಾಲ ಬೆಂಗಳೂರಿನ ಸಿಂಧಿ ಕಾಲೇಜು ಇಂಟರ್ ಕಾಲೇಜ್ ಫೆಸ್ಟ್ ಅನ್ನು ಆಯೋಜಿಸಿತ್ತು. Crescendo two K two five ಎಂಬ ಎರಡು ದಿನಗಳ ಅಂತರ ಕಾಲೇಜು ಸಾಂಸ್ಕೃತಿಕ ಮತ್ತು ನಿರ್ವಹಣಾ ಉತ್ಸವ Brahmastra ಎಂಬ ಥೀಮಿನಡಿ ನಡೆಯಿತು.
ಇವತ್ತು ನಾವು ಆಕ್ಚುಲಿ ನಮ್ಮ ಸಿನಿಮಾ ಪ್ರಮೋಷನ್ಗೆ ಅಂತ ಬಂದಿರೋದು. ಅಂಡ್ ಬ್ಯಾಂಗ್ಳೂರಲ್ಲಿ this is the first college we are coming for the promotions. So ಇವತ್ತಿನ ನಾವು ಕಾಲೇಜ್ ಫೆಸ್ಟಿಗೆ ಅಂತ ಬಂದಿದ್ವಿ. ಪ್ರೀವಿಯಸ್ಲಿ ನಾವು ಮೈಸೂರಿಗೆ ಮತ್ತೆ ಕೊಡಗಿಗೆ ಕೊಡಗಿಗೆ ಹೋಗಿದ್ವಿ. ಬೆಂಗಳೂರಲ್ಲಿ first time, first college Sindhi College is really.
ಈ ಇಂಟರ್ ಕಾಲೇಜ್ ಫೆಸ್ಟ್ಗೆ ಬೆಂಗಳೂರಿನ ವಿವಿಧ ಕಾಲೇಜುಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಂದು ಸೇರಿದ್ದು ನಿಜಕ್ಕೂ ವಿಶೇಷ.
ನಾವು ಈ ಕ್ರೆಸೆಂಡೋ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಇಂಟರ್ ಕಾಲೇಜ್ ಪ್ರೋಗ್ರಾಮು. ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಮ್ಮಿ ನೂರು ಕಾಲೇಜ್ ಭಾಗವಹಿಸಿದ್ದಾರೆ. ಅದರಲ್ಲೂ ಸಾವಿರದ ಐನೂರು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಇಂಟರ್ ಕಾಲೇಜ್ ಫೆಸ್ಟಲ್ಲಿ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡೋಕ್ಕೆ. ಇವತ್ತು ನಾವು ಕರೆಸಿದ್ದೀವಿ ಒಳ್ಳೆ ಆರ್ಟಿಸ್ಟ್, ಒಳ್ಳೆ ಡೈರೆಕ್ಟ್ರು. You never know, ಅಲ್ಲಿಂದ ಒಬ್ಬರನ್ನ ಪಿಕ್ ಮಾಡಿಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವುದಾದ್ರೂ ಕೆಲಸ ಕೊಡ್ಬೋದು ಅಂತ. ಅದಕ್ಕೆ ನಮ್ಮ ಉದ್ದೇಶ ಏನಂದರೆ, ಇಂಥ ಆರ್ಟಿಸ್ಟ್ಗಳು ಬಂದರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ. ಇವತ್ತು ಒಂದು Brahmastra ಅದು ಒಂದು ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಭಾಳ ಸಂತೋಷ ಆಯಿತು. ಅದಕ್ಕೆ ನಾವು ಈ ಥರ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಭಾಳ ಶ್ರಮೆ ಆಗುತ್ತೆ ಅದರಲ್ಲಿ. ನಮ್ಮ ಎಕ್ಸಿಕ್ಯೂಟಿವ್ಸು, ನಮ್ಮ ಎಲ್ಲ ಪ್ರೊಫೆಸರ್ಸ್ ಎಲ್ಲರೂ ಸೇರಿ ಅದರಲ್ಲಿ ಭಾಗವಹಿಸಿ ಅದನ್ನು ಯಶಸ್ಸು ಮಾಡ್ತಾರೆ. ನಮಸ್ಕಾರ.
ಆ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆಶಾ ಎನ್ ಅಂತ. ಈ ಒಂದು ಸಿಂಧಿ ಕಾಲೇಜಿನ ಪ್ರಿನ್ಸಿಪಲ್ ನಾನು. ಆ, ಎಂದಿನಂತೆ, I mean, ಪ್ರತಿ ವರ್ಷದಂತೆ ನಾವು ಈ ಒಂದು inter collegiate cultural fest Crescendo ಆಚರಿಸ್ಕೊಂಡು ಬರ್ತಿದ್ದೀವಿ. ಈಗ ತಾನೇ ಬಹಳ ಅದ್ಧೂರಿಯಾಗಿ ಇನಾಗ್ರೇಷನ್ ಮುಗಿದಿದೆ. ಇನಾಗ್ರೇಷನ್ಗೆ ಪ್ರಮುಖ ಸಿನಿ ನಟರಾದಂತಹ ಮೇಡಮ್ ಖುಷಿ ರವಿ ಹಾಗೂ ತೇಜಸ್ವಿನಿ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು. ಹಾಗೆ ಅವರ ಒಂದು ಮಾತಲ್ಲಿ ಅವರ ಒಂದು ಮೂವಿ ಫುಲ್ ಮೀಲ್ಸ್ ಬಗ್ಗೆನೂ ಮಾತಾಡಿದ್ರು. ಸೊ ಈ ವರ್ಷದ ಥೀಮ್ ಏನಂದ್ರೆ Brahmastra. ಎಲ್ಲರಿಗೂ ಗೊತ್ತಿರೋ ಹಾಗೆ Brahmastra ಬಂದು ಒಂದು ಅಲ್ಟಿಮೇಟ್ ಡಿವೈನ್ ವೆಪನ್. ಸೊ ಈ ಒಂದು ಕ್ರೆಸೆಂಡೋ ಪ್ಲಾಟ್ಫಾರ್ಮ್ ಅಲ್ಲಿ ಆ, ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನಿಸೋದಕ್ಕೆ. ಹಾಗೂ ಎಂದಿನಂತೆ ಪ್ರತಿ ವರ್ಷ ನಮಗೆ ಈ ಒಂದು ಕ್ರೆಸೆಂಡೋ ಬಹಳ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ. ಸೊ ಸುಮಾರು ಇನ್ನೂರು ಕಾಲೇಜಸ್ ಬಂದು ಭಾಗವಹಿಸುತ್ತೆ with three thousand plus participants. ಈ ವರ್ಷದ ಮುಖ್ಯತೆ ಏನಂದ್ರೆ, ಆ, ಎಲ್ಲ ಇವೆಂಟ್ಸ್ಗೆ ಒಂದು ಸುಮಾರು ನಗದು ಎರಡು two point two lakhs cash ಪ್ರೈಸ್ನ ನಾವು ಕೊ- ಕೊಡ್ತಾ ಇದ್ದೇವೆ. ಇಪ್ಪತ್ತೊಂಬತ್ತು ಈವೆಂಟ್ ಹಮ್ಮಿಕೊಂಡಿದ್ದೇವೆ ಈ ಎರಡು ದಿನದಲ್ಲಿ.
ಫ್ಯಾಷನ್ ಶೋ, ಗುಂಪು ನೃತ್ಯ, ಏಕಗಾನ, ಬೆಂಕಿ ಇಲ್ಲದ ಅಡುಗೆ, ನಿರ್ವಹಣಾ ಆಟಗಳು ಸೇರಿದಂತೆ ವೈವಿಧ್ಯಮಯ ಸ್ಪರ್ಧೆಗಳು ನಡೆದವು. ಅದರಲ್ಲೂ ಬ್ರಹ್ಮಾಸ್ತ್ರ ಥೀಮ್ ಸಾಂಗ್ಗೆ ಕಾಲೇಜು ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದ್ದು ನಿಜಕ್ಕೂ ಅಲ್ಟಿಮೇಟ್ ಆಗಿತ್ತು. ನೃತ್ಯದಲ್ಲಿ ಭಾಗವಹಿಸಿದ ಯುವಕ ಯುವತಿಯರ ವೇಷಭೂಷಣ ಎಕ್ಸ್ಟ್ರಾಡಿನರಿ ಅಂದ್ರೆ ತಪ್ಪಾಗಲಾರದು. ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ವಿಜೇತರಿಗೆ ಆಕರ್ಷಕ ಬಹುಮಾನವನ್ನು ಕಾಲೇಜು ವತಿಯಿಂದ ನೀಡಲಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ಖುಷಿ ಮಾತಾಡ್ತಾ ಇರೋದು. ಆ, ಇವತ್ತು Crescendo twenty twenty five fest ಬಂದಿದ್ವಿ. ವಂಡರ್ಫುಲ್ ಫೆಸ್ಟ್, ವೆರಿ ಕಲರ್ಫುಲ್ ಮತ್ತೆ ಒಂದು ವೆರಿ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿಯಿಂದ we started up. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು all the students, which was really good. And ಇದ್ರ ಹೆಸರು ಬ್ರಹ್ಮಾಸ್ತ್ರ ಅಂತ. ಆ, ತುಂಬಾ ಚೆನ್ನಾಗಿದೆ. ಅಂದ್ರೆ ನನಗೊಂಥರ ನಾಸ್ಟಾಲಜಿಯಾ ಫೀಲಿಂಗ್, ವೇರ್ ನನ್ನ ಕಾಲೇಜು, ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬಂತು. ಅಂಡ್ ಈ ತರಾನೇ ಆ, ತುಂಬಾ ಕಲರ್ಫುಲ್ ಆಗಿ, ತುಂಬಾ ಎನರ್ಜೆಟಿಕ್, ಒಳ್ಳೆ ಪಾಸಿಟಿವ್ ಇದರಿಂದ ಸ್ಟಾರ್ಟ್ ಆಗ್ತಾ ಇತ್ತು ಎಲ್ಲ. So it was really nice and I am really honoured to be here. All the very best. Sir, already ನಾನು ಹೇಳಿದ್ದೀನಿ ಸರ್, ಇವರು ಟೂ ಕೆ ಕಿಡ್ಸು, ಸಿಕ್ಕಾಪಟ್ಟೆ ಟೆಕ್ನಾಲಜಿ ಎಲ್ಲ, ಎ ಐ ಅದು ಇದು ಎಲ್ಲ ಇದೆ. ನಮಗೆ ಏನೋ ಇರಲಿಲ್ಲ ಇದು. They have everything in finger in their fingertips, where they have to use it neatly and ತುಂಬಾ ಮುತುವರ್ಜಿ ತಗೊಂಡು ಆರಾಮಾಗಿ ಎಷ್ಟು ಏನ್ ಮಾಡ್ಬೇಕು ಅದು ಮಾಡಿ ಸಾಕು. There's a line, so do not cross that. So ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. And kids are very smart ನೋಡಿ. ಸಿಕ್ಕಾಪಟ್ಟೆ ನಾವು ಹೇಳೋದಕ್ಕಿಂತ ಮುಂಚೆ ಬೆರಳು ಕೊಟ್ರೆ ಹಸ್ತಾನೆ ನುಂಗ್ಕೋತಾರೆ. ಅಷ್ಟು ಆ, ತುಂಬಾ ಪ್ರಿಪೇರ್ಡ್ ಆಗಿ ಎಲ್ಲ ಬಂದಿದ್ದಾರೆ. So all to all the participants. ಹಾ ಹಾ ಸರ್, ಇವತ್ತು ನಾವು ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಬೆಂಗಳೂರಲ್ಲಿ ಕಾಲೇಜಿಂದ ಬಂದಿದ್ದು ಸಿಂಧಿ ಕಾಲೇಜ್ಗೆ ಫಸ್ಟ್. ಸೊ ಇಂಥ ಒಳ್ಳೆ ಪಾಸಿಟಿವ್ ಅಂಡ್ ಎನರ್ಜೆಟಿಕ್ ಆಗಿ ನಮ್ದು ಸ್ಟಾರ್ಟ್ ಆಗಿದೆ. ಆ, ನಮಗೂ ತುಂಬಾ ಟೀಮ್ ಆಗಿ ತುಂಬಾ ಖುಷಿ ಇದೆ. ಅಂಡ್ ನಮ್ಮ ಟ್ರೇಲರ್ ಕೂಡ ಪ್ಲೇ ಮಾಡಿದ್ವಿ and they are all you know ಒಳ್ಳೆ ಪಾಸಿಟಿವ್ ವೈಬ್ ಅಲ್ಲೇ ಎಲ್ಲ ಆ, ಆಗ್ತಿದೆ. So we are really happy and November twenty first ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಇಡೀ ಆ, ಕರ್ನಾಟಕದಾದ್ಯಂತ ಆ, ಎಲ್ಲ ಥಿಯೇಟರ್ಸ್ ಅಲ್ಲೂ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ಕೊತೀನಿ. Full meals, November twenty first release.
Crescendo Sindhi ಕಾಲೇಜಿನ ಪ್ರಮುಖ ಉತ್ಸವವಾಗಿದ್ದು, ವರ್ಷದಿಂದ ವರ್ಷಕ್ಕೆ ತನ್ನ ಖ್ಯಾತಿ ಮತ್ತು ಪ್ರಮಾಣವನ್ನ ಹೆಚ್ಚಿಸಿಕೊಂಡಿದೆ. ಇದು ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಮತ್ತು ನಿರ್ವಹಣಾ ಪ್ರತಿಭೆಗಳಿಗೆ ವೇದಿಕೆಯಾಗಿದ್ದು, ಕಾಲೇಜುಗಳ ನಡುವೆ ಸೌಹಾರ್ದತೆಯ ವಾತಾವರಣವನ್ನು ನಿರ್ಮಿಸುತ್ತಿದೆ.